ಮೊನ್ನೆ ಏನಿಲ್ಲ, ಖಾಲಿ ಒಂದ್ 20,000ಕ್ಕ ಬೆಲ್ಲ ಟಾರ್ಚರ್ ಕೊಟ್ಬಿಟ್ರು ಜನ.
ಸಿಕ್ಕಿದೆ. ಇಲ್ಲಿ ಬಂದು ಹತ್ಕೊಂಡು ಅಲ್ಲಿ ಕೆಳಗೆ ಇದಿದೆ, ಏನೋ ಇದ್ ಕಟ್ಟಿದ್ದಾರೆ ಅಲ್ಲಿ ಕೆಳಗೆ ಶ್ವೇತ, ಅಲ್ಲೋಗಿ ಕೂತ್ಕೊಂಡಿದ್ರಿ.
ಅಶ್ವತ್ಥ.
ಹಿಂಗೆ ಯಾರೋ ಪ್ರಾಬ್ಲಮ್ ಕೊಟ್ರು ಅಮೌಂಟ್ಗೆ, ಏನಮ್ಮ ಹಿಂಗಾಗೋಯ್ತು ನಾನು.
ಓಕೆ, ಪರ್ಸನಲ್ ಪ್ರಾಬ್ಲಮ್ ಇತ್ತು.
ಪರ್ಸನಲ್ ಪ್ರಾಬ್ಲಮ್ ಅದು ದುಡ್ಡು ಇದ್ ಮಾಡ್ಕೊಳಕ ಇಲ್ಲಿ ಬಂದು ಒಂದ್ ಎರಡು ಕಣ್ಣೀರ್ ಹಾಕ್ಬಿಟ್ಟಾಗ ಅಲ್ಲಿ ಕೂತ್ಕೊಂಡೆ.
ಸರ್, ಇನ್ನೊಂದು, ಈ ದೇವಸ್ಥಾನದಲ್ಲಿ ಹೂವ ಕೊಟ್ರೆ, ಅವ್ರವ್ರ ಇಷ್ಟಾನುಸಾರ ಹೂವ ಕೊಟ್ರೆ ಅದೇನೋ ಪರಿಹಾರ ಆಗುತ್ತೆ ಅಂತ ನಿಮ್ಗೆ ಸ್ವಂತ ಅನುಭವ ಆಗಿದೆ?
ಆಗಿದೆ ಆಗಿದೆ ಸರ್, ಆಗಿದೆ.
ನಿಮ್ ಮುಂದೆನೆ ಕಣ್ಮುಂದೆ ಬಿದ್ದಿದ್ಯಾ ಹೂವ?
ಬಿದ್ದಿದೆ ಸರ್, ಬಿದ್ದಿದೆ ಸರ್, ಬಿದ್ದಿದೆ, ಆಗಿದೆ.
ಬಿದ್ದಿದ್ಯಾ?
ಇಲ್ಲಿ ಬಂದು ಕೇಳ್ಕೊಂಡೋಗಿ ಅಲ್ಲಿ ಕೂತ್ಕೊಂಡ ಒಳಗಡೆ ನನ್ಗೆ ಕೊಡೋರು ಕೊಟ್ರು, ಸ್ವಲ್ಪ ಸ್ವಲ್ಪ ತಂದು ಕೊಟ್ರು.
ತಗೊಂಡ್ ಬಂದು ಕೊಟ್ಟಿದ್ದಾರೆ. ಓಕೆ,
ತಿರ್ಗಾ ನಾವ್ ಅದಕ್ಕೆ ಬೇಜಾರಾದಾಗ ಇಲ್ಲಿ ಬಂದು ಕುತ್ಕೊಂಡ್ಬಿಡ್ತೀವಿ, ಇಲ್ಲಿ ಇದ್ಬಿಟ್ಟು ಆರಾಮಾಗಿ ನೆಮ್ಮದಿ.
ಅಂದ್ರೆ ನೆಮ್ಮದಿ ಸಿಗುತ್ತೆ. ಇಲ್ಲ ಯಾವಾಗಾದ್ರೂ ಬೇಜಾರಾಗಿ ಬಂದು ಕೂತ್ಕೊಂಡ್ಬಿಟ್ರೆ ಸ್ವಲ್ಪ ನೆಮ್ಮದಿ ಆಗ್ಬಿಡುತ್ತೆ ಅದೇನಮ್ಮ?
ಹಾ ಹಾ ಸರ್, ಹ್ಞೂ ಸರ್.
ಮೊನ್ನೆ ಏನಿಲ್ಲ, ಖಾಲಿ ಒಂದ್ 20,000ಕ್ಕ ಬೆಲ್ಲ ಟಾರ್ಚರ್ ಕೊಟ್ಬಿಟ್ರು ಜನ. ಇಲ್ಲೇ ಬಂದ್ ಗಾಡಿ ಹಾಕೊಂಡ್ಬಿಟ್ಟು ಗೊಳೋ ಅಂತ ಹತ್ಕೊಂಡ್ ಹೊರಟೋದ್ರಿ. ಸರ್ ಈ ತರ ಮಾಡ್ತಾವ್ರೆ, ನಮ್ಗೆ ಏನ್ ಮಾಡೋದಮ್ಮ ಅಂತ ಹೇಳ್ಬಿಟ್ಟು ಹತ್ಕೊಂಡು ಅಲ್ಲಿ ಹೋಗಿ ರಚ್ಚ ಮೇಲೆ ಇದ್ರಿ ನಾವು. ಅಲ್ಲೋಗಿದ್ದ ತಕ್ಷಣ ಯಾರೋ ಫೋನ್ ಮಾಡ್ಬಿಟ್ಟು ನಾನ್ ಕೊಡ್ತೀನಿ ಬಾ, ಬಿಗ್ಲು ಬಿಡ್ಬೇಡ ನಾನ್ ಕೊಡ್ತೀನಿ ಬಾ ಅಂದ್ರು. ಇಲ್ಲಿ ಬಂದ್ ನಾವ್ ಯಾವಾಗೂ ಅಷ್ಟೇ, ನಮ್ಗೇನ ಬಾಧೆ ಹೋಗ್ಬಿಟ್ರೆ ಇಲ್ಲೇ ಬಂದ್ ನಾವ್ ಇದ್ದೋಗೋದು.
ಅಂದ್ರೆ ಯಾರೇ ಬರ್ಲಿ ಅಮ್ಮನವರು ಅವರು
ನೆಮ್ಮದಿ ಸಿಗುತ್ತೆ.
ನೆಮ್ಮದಿ
ನೆಮ್ಮದಿ ಇರುತ್ತೆ, ಆರಾಮ್.
ಮೊದಲು ಅವ್ರ ಹರಕೆಗಳು ಏನಾದ್ರು ಇರ್ಲಿ ತೀರಿಸ್ತಾರೆ, ಕಷ್ಟ ಪರಿಹಾರ ಮಾಡ್ತಾರೆ ಅಂದ್ರೆ ಅಲ್ಲ.
ತೀರಿಸ್ತಾರೆ, ಮಾಡ್ತಾರೆ. ಹ್ಮ್.
ತಗ್ಲಿ ಹೊಸಳ್ಳಿಯಿಂದ ಬಂದಿದ್ದೀರಿ. ನಾವು ಬೋರ್ ಹಾಕಿದ್ರೆ ನೀರ್ ಸಿಕ್ಕಿದ್ರೆ ಇಲ್ಲಿ ಮರಿ ಹೊಡಿತೀರಿ ಅಂತ ಹರಕೆ ಹೊತ್ಕೊಂಡಿದ್ರಿ. ಅದಕ್ಕೆ ದೀಪ ಹಚ್ಚಿ ಬೋರಲ್ಲಿ ನೀರ್ ಸಿಕ್ಕಿದೆ. ಅದಕ್ಕೆ ತಂಬಿಟ್ಟು ದೀಪ ಮಾಡ್ಕೊಂಡು ಮರಿ ಹೊಡಿಯಕ್ ಬಂದಿದ್ದೀರಿ.
ಎಷ್ಟು ಸಲ ಬರ್ತಾರೆ?
ಬೋರ್ ಹಾಕ್ಬೇಕು ಅಂದ್ಬಿಟ್ಟು ಇಲ್ಲಿ ಫಸ್ಟ್ ಹಾಕಿದಾಗ ಫೇಲ್ಯೂರ್ ಆಯ್ತು. ಆಮೇಲೆ ಮತ್ತೆ ಇಲ್ಲಿ ಬಂದು ಮಕ್ಕೊಂಡು ದೇವ್ರು ಮತ್ತೆ ನಾವು ಏನಾದ್ರು ಒಂದು ನೀರಲ್ಲಿ ಸಿಕ್ಕಿದ್ರೆ ಅದ್ರಲ್ಲಿ ನಮ್ಗೆ ಮರಿ ಹೊಡೆದು ಪೂಜೆ ಮಾಡ್ತೀರಿ ಅಂದ್ಬಿಟ್ಟು ಮಕ್ಕೊಂಡಿದ್ರಿ. ಈಗೆಲ್ಲ ಅದು ಆಗಿದೆ, ನಮ್ ನೀರೆಲ್ಲ ಸಿಕ್ಕಿದೆ, ಚೆನ್ನಾಗಿ ಬರ್ತಾ ಇದೆ. ಅದರಿಂದ ನಾವು ಇವಾಗ ಇಲ್ಲಿ ಬಂದು ಆ ಮರಿ ಹೊಡೆದು ಆ ಕಾರ್ಯ ಮುಗಿಸ್ತಾ ಇದೀವಿ ಸರ್.
ಇಂದ ಬಂದ್ರೆ ಅವ್ರು ಹೊಸಕೋಟೆ ಬಂದು ಹೊಸಕೋಟೆಯಿಂದ ಮಾಲೂರ್ ಬಸ್ ಹತ್ಕೊಂಡು ಅರಳೂರ್ ಗೇಟ್ ಹತ್ರ ಇಳ್ಕೊಂಡು ಅಲ್ಲಿಂದ ನಡ್ಕೊಂಡ್ ಬರ್ಬೋದು. ಟೂ ವೀಲರ್ ಅಲ್ಲಿ ಬರ್ಬೋದು ಅಂದ್ರೆ ಡೈರೆಕ್ಟ್ ಆಗಿ ಮಾಲೂರ್ ಬಂದ್ರೆ ನಿಮ್ಗೆ ಅರಳೂರ್ ಗೇಟಿಂದ ಮುಂದಕ್ಕೆ ಬಂದ್ರೆ ಸಪ್ತಮಾತಾ ದೇವಾಲಯ ಅಂತ ಬೋರ್ಡ್ ಹಾಕಿದ್ದೀರಿ.
ಓಕೆ,
ನಾವ್ ಇನ್ನ ಬಂದು ಪ್ರತಿನಿತ್ಯ ಬಂದು ಪೂಜೆ ಮಾಡಿಸ್ಕೊಂಡು ದೇವ್ರನ್ನ ಹೂವ ಅರ್ಪಣೆ ಕೇಳ್ಕೊಂಡು ಹೋಗ್ಬೋದು, ಇಲ್ಲ ನಿಂಬೆಹಣ್ಣು ದೀಪ ಅಂಟಿಸ್ಬೋದು, ಬೆಲ್ಲದಚ್ಚ ದೀಪ ಹಚ್ಬೋದು, ಮಣ್ಣಿನಂತಿ ದೀಪ ಹಚ್ಬೋದು.
ಪ್ರತಿ ದಿವಸ ಓಪನ್ ಇರ್ತದೆ ದೇವಸ್ಥಾನ?
ಇಲ್ಲಿ ಬೇರೆ ದೇವರುಗಳಿಗೆ ಬಂದು ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಿಮೆ ಇಲ್ಲಿ ವಿಶೇಷ ದಿನಗಳು.
ಎಷ್ಟೊತ್ತಿಂದ ಎಷ್ಟೊತ್ತು ಓಪನ್?
ನಾವು ಬೆಳಗ್ಗೆ 7ರಿಂದ ಸಾಯಂಕಾಲ 7 ಗಂಟೆವರೆಗೂ ಓಪನ್ ಇರುತ್ತೆ ಈ ದೇವಸ್ಥಾನ.
ಅನ್ನದಾನ ಅದೇನಾದ್ರು
ಇಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ಅಂದಾನ ನಮ್ಮ ಕೈಯಲ್ಲೇ ಅವತ್ತಿನ ದಿನ.
ಏನ್ ಟೈಮಿಂಗ್?
ಇದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವತ್ತಿನ ದಿನ ಏನು ಆ ದೇವತೆ ಏನ್ ಶಕ್ತಿ ಕೊಡುತ್ತೆ ಅದನ್ನ ನಾವು ಅನುದಾನ ಮಾಡ್ತಿರ್ವಿ.
ಅಂದ್ರೆ ಆಮೇಲೆ ಇಲ್ಲಿ ಹಸಿನ ಬಟ್ಟೆ ಮಾಡಿ, ಅಂದ್ರೆ ನೀವು ಮನೆಯಿಂದ ದೂರ ಇರೋರು ಬರಕ್ಕಾಗಿಲ್ಲ ಅಂದ್ರೆ ಹಸಿನ ಬಟ್ಟೆ ಮಾಡಿ ಮೂರ್ ತರ ಧಾನ್ಯ ಹಾಕಿ ಅದ್ರಲ್ಲಿ ಅವ್ರ ಭಕ್ತಿ ಅನುಸಾರ ಕಾಣಿಕೆ ಕಟ್ಕೊಂಡು ಅವ್ರದ್ದು ಹರಕೆ ಆದ್ಮೇಲೆ ಬಂದು ಮುಡುಪು ತಗೊಂಬಂದು ಇಲ್ಲಿ ಪೂಜೆ ಮಾಡಿಸ್ಬೋದು. ಆಮೇಲೆ ಇಲ್ಲಿ ನಿಮ್ಗೆ ಮೇನ್ ಅಂದ್ರೆ ನಿಮ್ಗೆ ಹಾಸನಾಂಬ ಟೆಂಪಲ್ ಕೇಳಿರ್ತೀರಿ ಪ್ರತಿಯೊಬ್ರು. ಅಲ್ಲಿ ವರ್ಷಕ್ಕೊಂದ್ಸರಿ ದೀಪ ಉರಿತಾ ಇರತ್ತೆ. ಅಂದ್ರೆ ಬಾಗ್ಲು ಹಾಕಿದ್ರೂ ದೀಪ ಎನಿ ಟೈಮ್. ಅದೇ ತರ ನಮ್ಗೆ ಈ ದೇವಸ್ಥಾನದ್ದು ಇಲ್ಲಿ ಬಂದು ಟೇಕಲ್ ಅಲ್ಲಿ ನಿಮ್ಗೆ ಉಳ್ಳೇರಳ್ಳಿ ಅಂತ ಗ್ರಾಮ ಸಿಗುತ್ತೆ. ಆ ಉಳ್ಳೇರಿ ಗ್ರಾಮದಲ್ಲಿ ಭೂಪತಮ್ಮ ಅಂತ ದೇವತೆ, ಇದೇ ದೇವತೆ ಅಲ್ಲಿ ಹೋಗಿ ವಾಸ ಆಗಿದ್ದಾರೆ. ಅವರು ಹಿಂದಿನ ಯುಗಾದಿ ಹಬ್ಬದ ದಿನ ದೀಪ ಹಚ್ಚುತ್ತಾರೆ. ದೀಪ ಹಚ್ಬೇಕಂದ್ರೆ ಹಿಂದಿನ ದಿವಸ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅರ್ಶಿನ ಕುಂಕುಮ ತಗೊಂಡೋಗಿ ದೀಪ ಹಚ್ಚಿದ್ರೆ ವರ್ಷ ಎಲ್ಲ ದೀಪ ಉರಿಯುತ್ತೆ, ದೀಪನೇ ಆರಲ್ಲ.
ಕುಮಾರ್ ಮಿಟ್ಟು ಈಗ ಹರಕೆ ಹೊತ್ಕೊಂಡು ನಾವು ಪೂಜೆ ಮಾಡಿದ್ರಿ, ಪೂಜೆ ಮಾಡ್ಕೊಂಡು ಮತ್ತೆ ಮರಿ ಕೊಡ್ತೀರಿ ಅಂತ ಹೇಳಿದ್ರಿ. ಈಗ ಮರಿ ನಾವು ದೇವರಿಗೆ ಕೊಡ್ತಾ ಇದೀರಿ.